ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಗುರಿ ಮುಟ್ಟುವ ತನಕ ನಿಲ್ಲದಿರು ಎನ್ನುವ ವಿವೇಕಾನಂದರ ಮಾತಿನಂತೆ ಸದಾ ಲವಲವಿಕೆಯಿಂದ ಇರುವ ಮಹತ್ವಾಕಾಂಕ್ಷೆಯ ರಾಶಿ ಅಂದರೆ ಅದು ಧನು ರಾಶಿ. ಧನು ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ಹೇಳುವುದಕ್ಕೆ ಮುಂಚೆ ನಾನು ನಿಮಗೆ ಒಂದು ಸತ್ಯವನ್ನು ಹೇಳಲೇಬೇಕು. ಕಳೆದ ಎರಡ್ಮೂರು ವರ್ಷಗಳಿಂದ ಶನಿ ಮಹಾತ್ಮ ನಿಮ್ಮ ರಾಶಿಯ ಮೂರನೇ ಮನೆಯಲ್ಲಿದ್ದಾಗ ನೀವು ರಾಜರಂತೆ ಮೆರೆದಿದ್ದೀರಿ. ಧೈರ್ಯ, ಸಾಹಸ, ಯಶಸ್ಸು ಎಲ್ಲವೂ ನಿಮ್ಮದಾಗಿತ್ತು. ಆದರೆ ಕಾಲಚಕ್ರ ಉರುಳಿದಂತೆ ಗ್ರಹಗಳ ಸ್ಥಾನವೂ ಬದಲಾಗುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಪಾಲಿಗೆ ಒಂದು ದೊಡ್ಡ ಬದಲಾವಣೆ ಕಾದಿದೆ. ಅದೇ ಅರ್ಧಾಷ್ಟಮ ಶನಿ. ಹೌದು, ಶನಿ ಮಹಾತ್ಮನು ನಿಮ್ಮ ರಾಶಿಯ ನಾಲ್ಕನೇ ಮನೆಗೆ ಅಂದರೆ ಸುಖ ಸ್ಥಾನದಲ್ಲಿ ಪ್ರವೇಶ ಮಾಡಲಿದ್ದಾನೆ. ಇದು ಕೇಳಲು ಸ್ವಲ್ಪ ಕಷ್ಟವೆನಿಸಿದರೂ ನಾವು ಸಿದ್ಧರಾಗಿರಬೇಕಾದ ವಿಚಾರ. ಇದು ನಿಮ್ಮ ನೆಮ್ಮದಿ ಮತ್ತು ತಾಯಿಯ ಆರೋಗ್ಯದ ಮೇಲೆ ನೇರ ಪ್ರಭಾವ ಬೀರಲಿದೆ. ಆದರೆ ಗಾಬರಿ ಪಡಬೇಡಿ, ಯಾಕೆಂದರೆ ನಿಮ್ಮ ರಕ್ಷಣೆಗೆ ಈ ವರ್ಷ ಛಾಯಾಗ್ರಹ ರಾಹು ನಿಂತಿದ್ದಾನೆ. ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಅಂದರೆ ಪರಾಕ್ರಮ ಸ್ಥಾನದಲ್ಲಿ ನಿಂತು ಶನಿ ಕೊಡುವ ಕಷ್ಟಗಳನ್ನು ಎದುರಿಸುವ ಆನೆ ಬಲವನ್ನು ನೀಡಲಿದ್ದಾನೆ. ಅಷ್ಟೇ ಅಲ್ಲ, ನಿಮ್ಮ ರಾಶ್ಯಾಧಿಪತಿ ಗುರುವು ವರ್ಷದ ಮಧ್ಯದಲ್ಲಿ ಎಂಟನೇ ಮನೆಯಲ್ಲಿ ಉಚ್ಚನಾಗಲಿದ್ದಾನೆ. ಇದು ಆಸ್ತಿ ಮತ್ತು ಅನಿರೀಕ್ಷಿತ ಧನಲಾಭಕ್ಕೆ ದಾರಿ ಮಾಡಿಕೊಡಲಿದೆ. ಹಾಗಾದರೆ ಅರ್ಧಾಷ್ಟಮ ಶನಿಯಿಂದ ಆಸ್ತಿ ವಿಚಾರದಲ್ಲಿ ಗಲಾಟೆ ಆಗಬಹುದಾ? ಮೂರನೇ ಮನೆಯ ರಾಹು ಕೆರಿಯರ್ನಲ್ಲಿ ಎಂತಹ ಮ್ಯಾಜಿಕ್ ಮಾಡುತ್ತಾನೆ? ಎಂಟನೇ ಮನೆಯಲ್ಲಿ ಉಚ್ಚನಾಗುವ ಗುರು ನಿಧಿ ಕೊಡುತ್ತಾನ ಅಥವಾ ವಿಧಿ ಬದಲಿಸುತ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಅರ್ಧಾಷ್ಟಮ ಶನಿಯ ದೋಷ ತಡೆಯಲು ಮತ್ತು ಹನುಮಂತನ ಕೃಪೆ ಪಡೆಯಲು ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಧನು ರಾಶಿಯವರ ಎರಡು ಸಾವಿರ ಇಪ್ಪತ್ತಾರರ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ಅರ್ಧಾಷ್ಟಮ ಶನಿ ಎರಡು ಸಾವಿರ ಇಪ್ಪತ್ತಾರರ ಪೂರ್ತಿ ವರ್ಷ ಶನಿ ಮಹಾತ್ಮನು ಮೀನರಾಶಿಯಲ್ಲಿ ಅಂದರೆ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಗೆ ಪ್ರವೇಶಿಸುತ್ತಾನೆ. ನಾಲ್ಕನೇ ಮನೆ ಸುಖ, ತಾಯಿ, ವಾಹನ ಮತ್ತು ವಿದ್ಯೆಯ ಸ್ಥಾನ. ಇಲ್ಲಿ ಶನಿ ಬಂದಾಗ ಮನೆಯಲ್ಲಿ ಇರಲು ಆಗದಂತಹ ಪರಿಸ್ಥಿತಿ ಅಥವಾ ಕೆಲಸದ ಒತ್ತಡದಿಂದ ಮನೆಗೆ ಹೋಗಲು ಮನಸ್ಸಿಲ್ಲದಿರುವುದು ಆಗಬಹುದು. ಗುರು ಬಲ. ಮೇ ತಿಂಗಳವರೆಗೆ ಗುರುವು ಮಿಥುನ ರಾಶಿಯಲ್ಲಿ ಅಂದರೆ ಏಳನೇ ಮನೆಯಲ್ಲಿ ಅಂದರೆ ಕಳತ್ರ ಸ್ಥಾನದಲ್ಲಿ ಇರುತ್ತಾನೆ. ಇದು ಅತ್ಯಂತ ಶುಭ ಸಮಯ. ಗುರು ನೇರವಾಗಿ ನಿಮ್ಮ ರಾಶಿಯನ್ನು ನೋಡುತ್ತಾನೆ. ಮದುವೆ, ಪಾರ್ಟ್ನರ್ಶಿಪ್ ಮತ್ತು ಆರೋಗ್ಯಕ್ಕೆ ಇದು ಸುವರ್ಣ ಕಾಲ.
ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ಕರ್ಕಾಟಕ ರಾಶಿಗೆ, ಅಂದರೆ ಎಂಟನೇ ಮನೆಗೆ ಪ್ರವೇಶಿಸುತ್ತಾನೆ. ಇಲ್ಲಿ guru uchcha ಸ್ಥಿತಿಯನ್ನು ಪಡೆಯುತ್ತಾನೆ. ಎಂಟನೇ ಮನೆ ಕಷ್ಟದ ಮನೆಯಾದರೂ ಉಚ್ಚ ಗುರು ಅಲ್ಲಿರುವುದರಿಂದ ವಿಪರೀತ ರಾಜಯೋಗ ಅಥವಾ ಅನಿರೀಕ್ಷಿತ ಧನಲಾಭ ಸಿಗುವ ಸಾಧ್ಯತೆ ಇದೆ. ರಾಹು ಮೂರನೇ ಮನೆಯಲ್ಲಿ, ಅಂದರೆ ಕುಂಭದಲ್ಲಿ ಇರುತ್ತಾನೆ. ಗೋಚಾರದಲ್ಲಿ ಮೂರನೇ ರಾಹು ಅತ್ಯಂತ ಶ್ರೇಷ್ಠ. ಅರ್ಧಾಷ್ಟಮ ಶನಿ ಕೊಡುವ ಟೆನ್ಷನ್ ಅನ್ನು ರಾಹು ತನ್ನ ಧೈರ್ಯದಿಂದ ಹೊಡೆದು ಹಾಕುತ್ತಾನೆ. ನಿಮ್ಮ ಶತ್ರುಗಳು ನಿಮ್ಮನ್ನು ಕಂಡರೆ ಭಯಪಡುತ್ತಾರೆ. ಒಟ್ಟಾರೆಯಾಗಿ ಶನಿ ಮನೆಯಲ್ಲಿ ಪರೀಕ್ಷೆ ಇಟ್ಟರೆ ರಾಹು ಹೊರಗಡೆ ಜಯ ತಂದುಕೊಡುತ್ತಾನೆ. ಉದ್ಯೋಗ ಮತ್ತು ವೃತ್ತಿ ಜೀವನ. ಕೆರಿಯರ್ ವಿಚಾರದಲ್ಲಿ ಧನು ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಜಾಗರೂಕರಾಗಿರಬೇಕು, ಆದರೆ ಭಯಪಡಬೇಕಿಲ್ಲ. ಉದ್ಯೋಗಿಗಳಿಗೆ ನಾಲ್ಕನೇ ಮನೆಗೆ ಶನಿ ಬಂದಾಗ ಸ್ಥಾನ ಚಲನೆ ಆಗುವ ಸಾಧ್ಯತೆ ಹೆಚ್ಚು. ನಿಮಗೆ ಇಷ್ಟವಿಲ್ಲದಿದ್ದರೂ ಬೇರೆ ಊರಿಗೆ ಅಥವಾ ಬೇರೆ ಬ್ರಾಂಚ್ಗೆ ವರ್ಗಾವಣೆ ಆಗಬಹುದು. ಇದು ನಿಮಗೆ ಮಾನಸಿಕವಾಗಿ ಸ್ವಲ್ಪ ಕಷ್ಟವಾಗಬಹುದು. ಅರ್ಧಾಷ್ಟಮ ಶನಿ ಕೆಲಸದಲ್ಲಿ ಅಸಮಾಧಾನ ತರುತ್ತಾನೆ. ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಬಾಸ್ ಕಡೆಯಿಂದ ಮೆಚ್ಚುಗೆ ಸಿಗದಿರಬಹುದು. ಸಹೋದ್ಯೋಗಿಗಳೇ ನಿಮ್ಮ ಕಾಲು ಎಳೆಯಬಹುದು. ಆದರೆ ನೀವು ಮಾರ್ಕೆಟಿಂಗ್, ಸೇಲ್ಸ್, ಮೀಡಿಯಾ, I T ಅಥವಾ ಕಮ್ಯುನಿಕೇಷನ್ ಫೀಲ್ಡ್ನಲ್ಲಿದ್ದರೆ ಮೂರನೇ ಮನೆಯ ರಾಹು ನಿಮಗೆ ಅದ್ಭುತ ಯಶಸ್ಸು ನೀಡುತ್ತಾನೆ. ನಿಮ್ಮ ಟಾರ್ಗೆಟ್ಗಳನ್ನು ನೀವು ಸುಲಭವಾಗಿ ರೀಚ್ ಆಗ್ತೀರಿ. ಧೈರ್ಯದಿಂದ ರಿಸ್ಕ್ ತೆಗೆದುಕೊಂಡು ಕೆಲಸ ಮಾಡುತ್ತೀರಿ. ವ್ಯಾಪಾರಿಗಳಿಗೆ ಪಾರ್ಟ್ನರ್ಶಿಪ್. ಜನವರಿಯಿಂದ ಮೇವರೆಗೆ ಪಾರ್ಟ್ನರ್ಶಿಪ್ ಬಿಸಿನೆಸ್ ತುಂಬ ಚೆನ್ನಾಗಿ ನಡೆಯುತ್ತೆ. ಆದರೆ ಜೂನ್ ನಂತರ ಗುರು ಎಂಟನೇ ಮನೆಗೆ ಹೋದಾಗ ಪಾರ್ಟ್ನರ್ ಜೊತೆ ಹಣಕಾಸಿನ ವಿಚಾರದಲ್ಲಿ ಮನಸ್ತಾಪ ಬರಬಹುದು. ಆನ್ಲೈನ್ ಬಿಸಿನೆಸ್. ಮೂರನೇ ರಾಹು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಕಾರಕ. ನೀವು ಯೂಟ್ಯೂಬರ್, ಬ್ಲಾಗರ್ ಅಥವಾ ಆನ್ಲೈನ್ ಸೆಲ್ಲರ್ ಆಗಿದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ಫೇಮಸ್ ಆಗೋದು ಗ್ಯಾರಂಟಿ. ರಿಯಲ್ ಎಸ್ಟೇಟ್. ನಾಲ್ಕನೇ ಶನಿ ಇರುವುದರಿಂದ ರಿಯಲ್ ಎಸ್ಟೇಟ್ ಅಥವಾ ಕನ್ಸ್ಟ್ರಕ್ಷನ್ ಬಿಸಿನೆಸ್ನಲ್ಲಿ ಇರುವವರು ಲೀಗಲ್ ಡಾಕ್ಯುಮೆಂಟ್ಸ್ ಬಗ್ಗೆ ಎಚ್ಚರವಾಗಿರಬೇಕು. ಸಲಹೆ: ಈ ವರ್ಷ ಕೆಲಸ ಬಿಡುವ ಸಾಹಸ ಮಾಡಬೇಡಿ. ಇರುವ ಕೆಲಸದಲ್ಲೇ ಹೊಂದಾಣಿಕೆ ಮಾಡಿಕೊಳ್ಳುವುದು ಉತ್ತಮ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ಧನು ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ರೋಚಕ ವರ್ಷ. ಹಣ ಬರುತ್ತದೆ, ಆದರೆ ಅದು ವಿಚಿತ್ರ ದಾರಿಯಲ್ಲಿ. ಉಚ್ಚ ಅಷ್ಟಮ ಗುರು. ಜೂನ್ ನಂತರ ಗುರು ಎಂಟನೇ ಮನೆಯಲ್ಲಿ ಉಚ್ಚನಾಗುತ್ತಾನೆ. ಎಂಟನೇ ಮನೆ ಅನಿರೀಕ್ಷಿತ ಧನದ ಮನೆ. ನಿಮಗೆ ಇನ್ಶೂರೆನ್ಸ್ ಕ್ಲೈಮ್, ಮೆಚ್ಯೂರಿಟಿ ಹಣ, ಪಿಎಫ್ ಹಣ ಅಥವಾ ಪಿತ್ರಾರ್ಜಿತ ಆಸ್ತಿಯ ಪಾಲು ದೊಡ್ಡ ಮೊತ್ತದಲ್ಲಿ ಕೈಗೆ ಸಿಗುವ ಸಾಧ್ಯತೆ ಇದೆ. ಹಳೆಯ ಹೂಡಿಕೆಗಳು ದಿಢೀರ್ ಲಾಭ ತಂದುಕೊಡಬಹುದು. ಖರ್ಚಿನ ದಾರಿ. ನಾಲ್ಕನೇ ಶನಿ ಮನೆ ಮತ್ತು ವಾಹನಕ್ಕೆ ಖರ್ಚು ಮಾಡಿಸುತ್ತಾನೆ. ಹಳೆಯ ವಾಹನ ಪದೇ ಪದೇ ರಿಪೇರಿಗೆ ಬಂದು ಹಣ ಖರ್ಚಾಗಬಹುದು. ಮನೆ ರಿಪೇರಿ, ಪೇಂಟಿಂಗ್ ಅಥವಾ ನವೀಕರಣಕ್ಕೆ ನೀವು ಅಂದುಕೊಂಡಿದ್ದಕ್ಕಿಂತ ದುಪ್ಪಟ್ಟು ಖರ್ಚಾಗಬಹುದು. ಸಾಲದ ಸುಳಿ. ಎಂಟನೇ ಮನೆ ಸಾಲವನ್ನು ಸೂಚಿಸುತ್ತದೆ. ನಿಮ್ಮ ಕೈಗೆ ದೊಡ್ಡ ಮೊತ್ತದ ಹಣ ಬಂದರೂ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡದಿದ್ದರೆ ಸಾಲದ ಸುಳಿಗೆ ಸಿಲುಕುವ ಅಪಾಯವಿದೆ. ಕಿವಿ ಮಾತು: ಎರಡು ಸಾವಿರ ಇಪ್ಪತ್ತಾರರಲ್ಲಿ ಯಾರನ್ನು ನಂಬಿ ಸಾಲ ಕೊಡಬೇಡಿ. ಕೊಟ್ಟ ಹಣ ವಾಪಸ್ ಬರೋದು ಕಷ್ಟ. ಮದುವೆ, ಕುಟುಂಬ ಮತ್ತು ಸಂಬಂಧಗಳು. ಇದು ವಿಡಿಯೋದ ಅತಿ ಮುಖ್ಯ ಭಾಗ. ಅರ್ಧಾಷ್ಟಮ ಶನಿ ಅತಿ ಹೆಚ್ಚು ಪ್ರಭಾವ ಬೀರುವುದೇ ಕುಟುಂಬದ ಮೇಲೆ. ಕುಟುಂಬ, ತಾಯಿಯ ಆರೋಗ್ಯ, ನಾಲ್ಕನೇ ಮನೆ ಮಾತೃಸ್ಥಾನ. ಇಲ್ಲಿ ಶನಿ ಇರುವುದರಿಂದ ತಾಯಿಯವರಿಗೆ ಮಂಡಿ ನೋವು, ಎದೆ ನೋವು ಅಥವಾ ವಾತ ಸಂಬಂಧಿ ಕಾಯಿಲೆಗಳು ಬಾಧಿಸಬಹುದು. ಅವರ ಆರೋಗ್ಯದ ಕಡೆ ತೀವ್ರ ಗಮನ ಕೊಡಿ. ಅವರ ಜೊತೆ ವಾದ ಮಾಡಬೇಡಿ. ಮನೆಯಲ್ಲಿ ಅಶಾಂತಿ, ಮನೆಯ ಸದಸ್ಯರ ನಡುವೆ ಸಣ್ಣ ಸಣ್ಣ ವಿಷಯಕ್ಕೂ ಕಿರಿಕಿರಿ ಉಂಟಾಗಬಹುದು. ಮನೆಗೆ ಹೋಗೋದು ಬೇಡ, ಹೊರಗಡೆಯೇ ಇರೋಣ ಅನ್ನೋ ಭಾವನೆ ಬರದಂತೆ ನೋಡಿಕೊಳ್ಳಿ. ತಾಳ್ಮೆಯೇ ಇದಕ್ಕೆ ಮದ್ದು. ಆಸ್ತಿ ವಿವಾದ, ದಾಯಾದಿಗಳ ಕಲಹ ಅಥವಾ ಆಸ್ತಿ ಹಂಚಿಕೆಯ ವಿಷಯದಲ್ಲಿ ಗಲಾಟೆ ಆಗುವ ಸಾಧ್ಯತೆ ಇದೆ. ಮೂರನೇ ರಾಹು ನಿಮಗೆ ಧೈರ್ಯ ಕೊಟ್ಟರೂ ಒಡಹುಟ್ಟಿದವರ ಜೊತೆ ಜಗಳ ಬೇಡ. ಮದುವೆ ಮತ್ತು ಪ್ರೀತಿ ಸುವರ್ಣ ಸಮಯ. ಅವಿವಾಹಿತರಿಗೆ ಮೇ ತಿಂಗಳವರೆಗೂ ಗುರುವಿನ ಬಲ ಅದ್ಭುತವಾಗಿದೆ. ಏಳನೇ ಮನೆಯಲ್ಲಿ ಗುರು ಇರುವುದರಿಂದ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಮದುವೆ ಫಿಕ್ಸ್ ಮಾಡಿಕೊಳ್ಳುವವರು ಮೇ ಒಳಗೆ ಮುಗಿಸಿಕೊಳ್ಳಿ. ಜೂನ್ ನಂತರ ಗುರು ಎಂಟನೇ ಮನೆಗೆ ಹೋದಾಗ ಮದುವೆ ಮಾತುಕತೆಗಳಲ್ಲಿ ವಿಘ್ನ ಬರಬಹುದು. ದಂಪತಿಗಳಿಗೆ ಅರ್ಧಾಷ್ಟಮ ಶನಿ ಇರುವುದರಿಂದ ಕೆಲಸದ ಒತ್ತಡವನ್ನು ಮನೆಗೆ ತರಬೇಡಿ. ಇದು ಸಂಸಾರದಲ್ಲಿ ಜಗಳಕ್ಕೆ ಕಾರಣವಾಗಬಹುದು. ಮೂರನೇ ಮನೆಯ ರಾಹು ನಿಮಗೆ ಹೊಸ ಮತ್ತು ಪವರ್ಫುಲ್ ಸ್ನೇಹಿತರನ್ನು ಪರಿಚಯಿಸುತ್ತಾನೆ. ಅವರಿಂದ ನಿಮಗೆ ಆರ್ಥಿಕ ಸಹಾಯ ಸಿಗಲಿದೆ. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ಧನು ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅಲರ್ಟ್ ಆಗಿರಬೇಕು. ನಾಲ್ಕನೇ ಮನೆ ಹೃದಯ ಮತ್ತು ಶ್ವಾಸಕೋಶವನ್ನು ಸೂಚಿಸುತ್ತದೆ. ಅರ್ಧಾಷ್ಟಮ ಶನಿ ಇಲ್ಲಿರುವುದರಿಂದ ಎದೆ ನೋವು, ಅಸ್ತಮಾ, ಕೊಲೆಸ್ಟ್ರಾಲ್ ಅಥವಾ ಬಿಪಿ ಸಮಸ್ಯೆ ಇರುವವರು ನಿಯಮಿತವಾಗಿ ಚೆಕಪ್ ಮಾಡಿಸಿ. ಜೂನ್ ನಂತರ ಗುರು ಎಂಟನೇ ಮನೆಗೆ ಹೋಗುವುದರಿಂದ ತೂಕ ಹೆಚ್ಚಾಗುವ, ಸಕ್ಕರೆ ಕಾಯಿಲೆ ಅಥವಾ ಲಿವರ್ ಸಮಸ್ಯೆಯ ಬಗ್ಗೆ ಎಚ್ಚರವಿರಲಿ. ಗುರು ಜೀವಕಾರಕನಾಗಿರುವುದರಿಂದ ಅತಿಯಾದ ಆಹಾರ ಸೇವನೆ ಬೇಡ. ಮಾನಸಿಕ ನೆಮ್ಮದಿ. ಅರ್ಧಾಷ್ಟಮ ಶನಿ ನಿದ್ರಾಹೀನತೆ ಅಥವಾ ಆತಂಕ ನೀಡಬಹುದು. ರಾತ್ರಿ ಮಲಗುವ ಮುನ್ನ ಮೊಬೈಲ್ ನೋಡಬೇಡಿ, ಧ್ಯಾನ ಮಾಡಿ. ಒಳ್ಳೆಯ ಸುದ್ದಿ, ಮೂರನೇ ರಾಹು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತಾನೆ. ಎಷ್ಟೇ ದೊಡ್ಡ ಕಾಯಿಲೆ ಬಂದರೂ ಅದರಿಂದ ಗುಣಮುಖರಾಗುವ ಎಲ ನಿಮಗೆ ಸಿಗುತ್ತದೆ. ಪರಿಹಾರಗಳು. ಅರ್ಧಾಷ್ಟಮ ಶನಿಯ ಪ್ರಭಾವ ತಗ್ಗಿಸಲು ಮತ್ತು ರಾಹು ಗುರುವಿನ ಕೃಪೆ ಪಡೆಯಲು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಪರಿಹಾರಗಳನ್ನು ಪಾಲಿಸಿ. ಅತ್ಯಂತ ಮುಖ್ಯವಾದದ್ದು ಹನುಮಂತನ ಸೇವೆ. ಶನಿ ದೋಷಕ್ಕೆ ರಾಮಬಾಣ ಹನುಮಂತ. ಪ್ರತಿ ಶನಿವಾರ ಹನುಮಾನ್ ಚಾಲೀಸಾ ಪಠಿಸಿ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರ ಹಾಕಿ. ಇದು ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತದೆ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರು ಎಂಟರಲ್ಲಿಸುವುದರಿಂದ ಗುರುವಾರಗಳಂದು ದತ್ತಾತ್ರೇಯ ಸ್ವಾಮಿ, ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಶ್ರೀ ಗುರುದೇವ ದತ್ತ ಮಂತ್ರವನ್ನು ಜಪಿಸಿ.
ಶನಿ ಶಾಂತಿ. ಶನಿವಾರದಂದು ಅಶ್ವತ್ಥ ಮರಕ್ಕೆ ಏಳು ಪ್ರದಕ್ಷಿಣೆ ಹಾಕಿ ಎಳ್ಳೆಣ್ಣೆ ದೀಪ ಹಚ್ಚಿ. ಇದು ಮನೆಯಲ್ಲಿ ಶಾಂತಿಯನ್ನು ನೀಡುತ್ತದೆ. ಮೂರನೇ ಮನೆಯ ರಾಹು ಪ್ರಬಲನಾಗಲು ಪಕ್ಷಿಗಳಿಗೆ ನೀರು ಮತ್ತು ಕಾಳುಗಳನ್ನು ಇಡಿ. ಇದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ವೃದ್ಧಾಶ್ರಮಕ್ಕೆ ಅಥವಾ ಅನಾಥಾಶ್ರಮಕ್ಕೆ ಹಾಲು ಅಥವಾ ಮೊಸರು ಅನ್ನವನ್ನು ದಾನ ಮಾಡಿ. ನಾಲ್ಕನೇ ಮನೆ ಚಂದ್ರನ ಕಾರಕತ್ವ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಧನು ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಸವಾಲು ಮತ್ತು ಸಾಹಸದ ವರ್ಷ. ಅರ್ಧಾಷ್ಟಮ ಶನಿ ಮನೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ತಂದರೂ ಮೂರನೇ ರಾಹು ನಿಮಗೆ ಸಮಾಜದಲ್ಲಿ ದೊಡ್ಡ ಹೆಸರು ತಂದುಕೊಡುತ್ತಾನೆ. ಮೊದಲ ಐದು ತಿಂಗಳು ಅವಕಾಶಗಳನ್ನು ಬಳಸಿಕೊಳ್ಳಿ, ನಂತರ ಜಾಗರೂಕರಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ನಿಮ್ಮ ಧನು ರಾಶಿಯ ಸ್ನೇಹಿತರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮಕರ ರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.